ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಕ್ಕೆ ಹಾಕುವಂತಹ ಗೊಬ್ಬರ ಹಾಗೆಯೇ ಸ್ಪ್ರೇ ಯಾವ ರೀತಿ ಹಾಕಬೇಕು, ಯಾವ ಗೊಬ್ಬರ ಹಾಕಬೇಕು, ಯಾವ ಸ್ಪ್ರೇ ಹಾಕಬೇಕು, ಗಿಡ ಚೆನ್ನಾಗಿ ಚಿಗುರು ಬಂದು ಹೊಸ ಹೂವು ಬರಬೇಕಾದ್ರೆ, ಮೊಗ್ಗು ಬರಬೇಕಾದ್ರೆ ಯಾವ ರೀತಿ ಆರೈಕೆ ಮಾಡಬೇಕು, ನಾನು ಏನನ್ನು ಫಾಲೋ ಮಾಡ್ತೇನೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ನಾನು ಯಾವಾಗಲೂ ಹೇಳ್ತೇನೆ, ಮಳೆಗಾಲದಲ್ಲಿ ಮಾಡುವಂತಹ ಆರೈಕೆನೇ ಬೇರೆ, ಬೇಸಿಗೆಗಾಲ ಮತ್ತು ಚಳಿಗಾಲದಲ್ಲಿ ಮಾಡುವಂತಹ ಆರೈಕೆನೇ ಬೇರೆ ಇರ್ತದೆ. ಹಾಗಾಗಿ ನಾನು ಮಳೆಗಾಲದಲ್ಲಿ ನಾನು ಹಾಕುವಂತಹ ಗೊಬ್ಬರ ಯಾವುದೆಲ್ಲ ಅಂತ ಹೇಳಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಫಸ್ಟ್ ಗೊಬ್ಬರ ನಾನು ಆಲ್ರೆಡಿಯಾಗಿ ನಿಮಗೆ ನಾನು ತಿಳಿಸಿದೆ ಕಾಂಪೋಸ್ಟ್ ಬಗ್ಗೆ. ಹಾಗಾಗಿ ನಾನು ಅದರ ಬಗ್ಗೆ ನಿಮಗೆ ಡಿಟೇಲ್ ಆಗಿ ಏನು ಹೇಳಲಿಕ್ಕೆ ಹೋಗುವುದಿಲ್ಲ. ಏನಕ್ಕೆ ಅಂತ ಹೇಳಿದರೆ ಅದು ಹೇಗೆ ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹಾಗೆಯೇ ಅದು ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಎಂಬುದು ಕೂಡ ನಿಮಗೆ ನಾನು ತಿಳಿಸಿದ್ದೆ. ಯಾರಾದರೂ ಆ ವಿಡಿಯೋ ನೋಡದೇ ಇದ್ದಲ್ಲಿ ಒಮ್ಮೆ ಆ ವಿಡಿಯೋವನ್ನು ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಗಿಡದಲ್ಲಿ ನಿಮಗೆ ಒಳ್ಳೆಯ ರಿಸಲ್ಟನ್ನು ಕಾಣಲಿಕ್ಕೆ ಸಿಗ್ತದೆ. ನೆಕ್ಸ್ಟ್ ನಿಮಗೆ ಅದು ಬಿಟ್ಟು ಬೇರೆ ಯಾವ ಗೊಬ್ಬರ ಹಾಕುವುದಂತ ಕೇಳಿದರೆ ಸ್ನೇಹಿತರೆ, ಸುಫಲ. ಎಸ್, ಸುಫಲವನ್ನು ಹಾಕಬಹುದಾ ಗಿಡಗಳಿಗೆ ಅಂತ ಕೇಳಿದರೆ ನನ್ನ ಪ್ರಕಾರ ಹಾಕಬಹುದು. ಹೇ ಹಾಕುವುದಕ್ಕೂ ಒಂದು ಇಷ್ಟೇ ಗ್ರಾಮಲ್ಲಿ ಹಾಕಬೇಕು, ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹಾಕಿದರೆ ಮಳೆಗಾಲದಲ್ಲೂ ಕೂಡ ನಮ್ಮ ಗಿಡ ಸುಟ್ಟು ಹೋಗ್ತದೆ. ಸುಫಲ ಹಾಕುವವರು ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಸುಫಲ ಹಾಕಿದರೆ ನಮ್ಮ ಗಿಡದಲ್ಲಿ ಬೇಗ ಹೊಸ ಚಿಗುರು ಬಂದು ಗಿಡ ಬೆಳವಣಿಗೆಗೆ ಸಹಾಯ ಆಗ್ತದೆ. ಹಾಗಂತ ಹೇಳಿ ನಾವು ಒಟ್ಟಾರೆಯಾಗಿ ಹಾಕಿದರೆ ಗಿಡ ಸುಟ್ಟು ಹೋಗ್ತದೆ. ಸುಫಲವನ್ನು ಬೇಸಿಗೆ ಕಾಲ ಮತ್ತು ಚಳಿಗಾಲಕ್ಕೆ ಕಂಪೇರ್ ಮಾಡಿದರೆ ಮಳೆಗಾಲಕ್ಕೆ ಒಂದು ಒಳ್ಳೆಯ ಏನೋ ಅದನ್ನು ಗೊಬ್ಬರ ಅಂತಲೇ ಹೇಳಬಹುದು. ಅದು ಗೊಬ್ಬರ ರೀತಿಯಲ್ಲಿ ಅದನ್ನು ನೋಡಬಹುದು ಸ್ನೇಹಿತರೆ. ಯಾಕಂತ ಹೇಳಿದರೆ ಅದು ನಮಗೆ ಗಿಡದ ಬೆಳವಣಿಗೆಗೆ ಸಹಾಯ ಆಗ್ತದೆ. ಏನಕ್ಕೆ ಅಂತ ಹೇಳಿದರೆ ಅದು ನಿಮಗೆ ಒಂದು ಸಾಸಿವೆ ಕಾಳಿನ ರೂಪದಲ್ಲಿ ಇರ್ತದೆ, ಅದು ಬೇಗನೆ ನೀರಿನಲ್ಲಿ ಕರಗುವುದಿಲ್ಲ. ಹಾಗಾಗಿ ನಮಗೆ ಸುಫಲ ತುಂಬ ಒಳ್ಳೆಯದು. ಹಾಗೆಯೇ ಸುಫಲ ಹಾಕೋದು ಹೇಗೆ ಹಾಕಬೇಕು ಅಂತ ಕೇಳೋದಾದರೆ, ಒಂದು ವರ್ಷದ ಒಳಗಿನ ಗಿಡ ಆದರೆ ಕಾಲು ಸ್ಪೂನಿಗಿಂತಲೂ ಕಡಿಮೆ ಹಾಕಬೇಕು ಸ್ನೇಹಿತರೆ. ಕಾಲು ಸ್ಪೂನಿಗಿಂತಲೂ ಕಡಿಮೆ, ನಾನು ಒತ್ತಿ ಒತ್ತಿ ಎರಡೆರಡು ಬಾರಿ ಹೇಳ್ತೇನೆ, ಗಮನವಿಟ್ಟು ಕೇಳಿ. ಒಂದು ವರ್ಷದ ಗಿಡ ಆದರೆ ಕಾಲು ಸ್ಪೂನಿಗಿಂತಲೂ ಕಡಿಮೆ ಹಾಕಿ. ಹಾಗೆಯೇ ದೊಡ್ಡ ಗಿಡ ಎರಡು ವರ್ಷದ್ದು ಎರಡೂವರೆ ವರ್ಷದ್ದು ಗಿಡ ಆದರೆ ಅರ್ಧ ಸ್ಪೂನ್ ಹಾಕಿದರೆ ಸಾಕಾಗ್ತದೆ. ಅದಕ್ಕಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ನಾನು ಸಣ್ಣ ಸ್ಪೂನ್ ಹೇಳೋದು ಸ್ನೇಹಿತರೆ, ದೊಡ್ಡ ಸ್ಪೂನ್ ಅಲ್ಲ, ಸಣ್ಣ ಸ್ಪೂನ್ ಹೇಳೋದು. ಹಾಗೂ ನಿಮಗೆ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಗಿಡಗಳಿಗೆ ಹೇಗೆ ಹಾಕುವುದಂತ ನಾನು ನಿಮಗೆ ತಿಳಿಸ್ತೇನೆ. ನಾನು ಗಿಡಗಳಿಗೆ ಹಾಕಿದ್ದೇನೆ ಸ್ನೇಹಿತರೆ, ಯಾವುದೇ ರೀತಿಯ ಡ್ಯಾಮೇಜ್ ಆಗಲಿಲ್ಲ. ನಾನಾದರೆ ನಿಮಗೆ ವಿಡಿಯೋ ಮಾಡಬೇಕಂತ ಇದ್ದೆ, ಬಟ್ ಹನಿ ಹನಿ ಮಳೆ ಬರ್ತಾ ಇತ್ತು.
ನನ್ನ ಏನು ಮೊಬೈಲಿಗೆ ನೀರು ಬೀಳ್ತದೆ, ಅದು ನಾವು ಛತ್ರಿಯೆಲ್ಲ ಇಟ್ಕೊಂಡು ನನಗೆ ಅಷ್ಟು ಕಂಫರ್ಟ್ ಆಗೋದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಆ ದಿನ ನಾನು ಒಬ್ಬಳೇ ಮನೆಯಲ್ಲಿದ್ದದ್ದು, ನನಗೆ ನಾನು ಒಬ್ಬಳೇ ಅದನ್ನು ಏನು ಹಾಕಬೇಕು ಮತ್ತು ವೀಡಿಯೋ ಮಾಡಬೇಕಂತ ಹೇಳಿದರೆ ಕಷ್ಟ. ಬೇಸಿಗೆ ಕಾಲದಲ್ಲಾದರೆ ಹಾಕ್ಬೋದು, ನೋ ಪ್ರಾಬ್ಲಮ್, ಅಂದರೆ ದೂರದಲ್ಲಿ ಮೊಬೈಲ್ ಇಟ್ಕೊಂಡು ಹಾಕ್ಬೋದು. ಬಟ್ ನಮಗೆ ಮಳೆಗಾಲದಲ್ಲಿ ಹಾಗೆಲ್ಲ ಕಷ್ಟ ಆಗ್ತದೆ ಸ್ನೇಹಿತರೆ. ಬಟ್ ನಿಮಗೆ ಹಾಗೂ ಬೇಕು ಅಂತ ಅಂದರೆ ಕೇಳಿ ಸ್ನೇಹಿತರೆ, ಕಮೆಂಟ್ ಬಾಕ್ಸಲ್ಲಿ ಖಂಡಿತ ನಿಮಗೆ ನಾನು ವೀಡಿಯೋ ಮಾಡಿ ತಿಳಿಸ್ತೇನೆ. ಯಾಕಂತ ಹೇಳಿದರೆ ನನ್ನ ಹತ್ರ ಒಂದು ವರ್ಷದ ಒಳಗಿನ ಗಿಡ ಕೂಡ ಇದೆ, ಅರೌಂಡ್ ಎರಡು ವರ್ಷದ ಮೇಲಿನ ಗಿಡ ಕೂಡ ಇದೆ. ಹಾಗಾಗಿ ಅದರ ವಿಡಿಯೋ ಬೇಕು ಅಂತ ಅಂದರೆ ಕೇಳಿ, ನಿಮಗೆ ಗೊತ್ತಾಗದಿದ್ರೆ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಬಟ್ ಸುಫಲದಿಂದ ಏನೆಲ್ಲ ಪ್ರಯೋಜನಗಳಿದೆ, ಹಾಗೆಯೇ ಅದರಿಂದ ನಮಗೆ ಏನೆಲ್ಲ ನಷ್ಟ ಉಂಟಾಗಬಹುದು ಅಂತ ಕೂಡ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಸುಫಲ ಎನ್ನುವಂಥದ್ದು ಅದು ಒಂದು ನಮಗೆ ಕೆಮಿಕಲ್, ಅಂದರೆ ನೂರರಲ್ಲಿ ನೂರು ಅಂತ ಹೇಳ್ಬೋದು, ಅಷ್ಟು ಕೆಮಿಕಲ್ ತುಂಬ ಸ್ಟ್ರಾಂಗ್ ಇರ್ತದೆ. ಲಿಮಿಟಲ್ಲಿ ಹಾಕಿದರೆ ನಿಮ್ಮ ಗಿಡದಲ್ಲಿ ಹೊಸ ಚಿಗುರು ಬಂದು ಗಿಡ ಒಂದು ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ನೀವು ಏನು ಗೊಬ್ಬರ ಹಾಕಿರ್ತೀರಿ ನೋಡಿ, ಕಾಂಪೋಸ್ಟು ಅಥವಾ ಬೇರೆ ಏನಾದರೂ ಗೊಬ್ಬರ ಹಾಕಿರ್ತೀರಿ ನೋಡಿ, ಅದು ಬೇಗನೆ ನಿಮ್ಮ ಗಿಡಗಳೆಲ್ಲ ಹೀರ್ಕೊಳ್ಳಿಕ್ಕೆ ಈ ಸುಫಲ ತುಂಬ ಸಹಾಯ ಮಾಡ್ತದೆ ಸ್ನೇಹಿತರೆ. ಹಾಗೆ ಒಂದು ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಿ, ಮಿತಿ ಮೀರಿ ಹಾಕಬೇಡಿ ಯಾವುದೇ ಕಾರಣಕ್ಕೂ. ಎಷ್ಟೇ ದೊಡ್ಡ ಗಿಡ ಆಗಲಿ ಅರ್ಧ ಸ್ಪೂನಿಗಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ಹಾಕಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಬೇಕಿದ್ರೆ ಒಂದು ತಿಂಗಳು ಬಿಟ್ಟು ಮತ್ತೆ ಬೇಕಿದ್ರೆ ಹಾಕ್ಬೋದು. ಅದು ಬಿಟ್ಟು ಏನು ಮಳೆಗಾಲ ಅಲ್ಲ, ಜೋರು ಮಳೆ ಮಳೆ ಬರ್ತಾ ಉಂಟು, ಏನೂ ಆಗೋದಿಲ್ಲ ಅಂತ ಹೇಳಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ ಸ್ನೇಹಿತರೆ. ಈ ರೀತಿಯಾದಂತಹ ನೆಗ್ಲೆಕ್ಟ್ಗಳನ್ನು ಮಾಡಿದರೆ ನಿಮ್ಮ ಗಿಡಗಳು ಖಂಡಿತ ಸುಟ್ಟು ಹೋಗ್ತದೆ. ಮತ್ತು ನಾನು ನೀವು ಹೇಳಿದ್ರಿ ಮೇಡಮ್ ನಾವು ಹಾಕಿದ್ದೆ ನನ್ನ ಗಿಡ ಹಾಳಾಯಿತು ಅಂತ ಹೇಳಿ ಹೇಳಬಾರ್ದು. ಅದಕ್ಕೋಸ್ಕರ ನಾನು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನಿಮಗೆ ನಾನು ಒತ್ತಿ ಒತ್ತಿ ಹೇಳ್ತೇನೆ. ಏನಕ್ಕೆ ಅಂತ ಹೇಳಿದರೆ ಅಷ್ಟು ದೊಡ್ಡ ಗಿಡಗಳನ್ನು ಮಾಡಲಿಕ್ಕೆ ತುಂಬ ನಾವು ಶ್ರಮ ಪಡಬೇಕು, ಅದರ ಕಷ್ಟ ಏನು ಅಂತ ನನಗೆ ಗೊತ್ತು. ಹಾಗಾಗಿ ನಾನು ನಿಮಗೆ ಅದರ ಬಗ್ಗೆ ಡಿಟೇಲ್ ಆಗಿ ತಿಳಿಸ್ತೇನೆ ಸ್ನೇಹಿತರೆ. ನಿಮಗೆ ಸುಫಲ ಹಾಕಲಿಕ್ಕೆ ಕಷ್ಟ ಆಗ್ತದೆ, ಸುಫಲ ಬೇಡ ಅನ್ನುವರಿಗೆ ಅದರದ್ದೇ ಆದಂತಹ ಒಂದು ಸ್ಪ್ರೇ ಇದೆ, ಇಫ್ಕೋ ಅವರದ್ದು ಒಂದು ಸ್ಪ್ರೇ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಬಟ್ ಹೇಳ್ತಾರೆ ನನಗೆ ಫರ್ಟಿಲೈಸರ್ ಶಾಪ್ ಅವರೇ ಹೇಳಿದ್ದು ಇದು ಚೆನ್ನಾಗಿದೆ, ಸ್ಪ್ರೇಯನ್ನು ಮಾಡಬಹುದು. ಬಟ್ ಸ್ಪ್ರೇ ಮಾಡಿದರೆ ಮುಂದಿನ ದಿನದಲ್ಲಿ ನಿಮ್ಮ ಗಿಡದಲ್ಲಿ ಇಳುವರಿ ಕುಂಠಿತ ಆಗ್ತದೆ ಅಂತ ಹೇಳಿದರು. ಹಾಗಾಗಿ ನಾನು ಅದನ್ನು ಯೂಸ್ ಮಾಡಲಿಲ್ಲ ಸ್ನೇಹಿತರೆ. ಬಟ್ ನನಗೆ ಆ ರೀತಿ ಹೇಳಿದ್ರಲ್ಲ, ಹಾಗಾಗಿ ನನಗೆ ಅದು ಭಯ ಆಯಿತು. ಬಟ್ ನೋಡುವ, ನಾನೊಂದು ಎರಡು ಗಿಡಕ್ಕೆ ಹಾಕಿ ನೋಡ್ತೇನೆ, ಆಮೇಲೆ ನಿಮಗೆ ಅದರ ಬಗ್ಗೆ ನಾನು ರಿವ್ಯೂ ಕೊಡ್ತೇನೆ ಸ್ನೇಹಿತರೆ. ಅಲ್ಲಿವರೆಗೆ ನಾನು ಅದರ ಬಗ್ಗೆ ಹೇಳಲಿಕ್ಕೆ ಹೋಗುವುದಿಲ್ಲ. ಅಥವಾ ಯಾರಾದರೂ ಹಾಕಿದರೆ ನನಗೆ ತಿಳಿಸಿ ಸ್ನೇಹಿತರೆ, ನಾನೊಮ್ಮೆ ಟ್ರೈ ಮಾಡಿ ನೋಡ್ತೇನೆ. ನನಗೆ ಫರ್ಟಿಲೈಸರ್ ಶಾಪ್ ಅವರು ಹಾಗೆ ಹೇಳಿದರು. ಮತ್ತು ಸುಫಲದ ಕಂಟೆಂಟನ್ನೇ ಹೊಂದಿರುವಂಥದ್ದು ಇನ್ನೊಂದಿದೆ, ಸುಜಾಲ ಅಂತ, ಅದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ಅದನ್ನು ಹಾಕ್ತೇನೆ ಸ್ನೇಹಿತರೆ, ತಂದಿಟ್ಟಿದ್ದೇನೆ. ಅದನ್ನು ಹೇಗೆ ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಇವಾಗ ನಾನು ಸುಫಲದ ಬಗ್ಗೆ ತಿಳಿಸಿದೆ, ಎಷ್ಟು ಹಾಕಬೇಕು, ಹೇಗೆ ಹಾಕಬೇಕು, ಒಟ್ಟಾರೆಯಾಗಿ ಹಾಕಿದರೆ ಏನಾಗ್ತದೆ ಅಂತ ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸಿದೆ ಸ್ನೇಹಿತರೆ. ನೆಕ್ಸ್ಟ್ ನಮಗೆ ಬರುವಂಥದ್ದು, ಇಲ್ಲ ನಮಗೆ ಸುಫಲ ಬೇಡ, ಭಯ ಆಗ್ತದೆ, ಅದು ರಾಸಾಯನಿಕ ಗೊಬ್ಬರ ಕೆಮಿಕಲ್ ಇರೋದ್ರಿಂದ ಗಿಡ ಎಲ್ಲಾದರೂ ಡ್ಯಾಮೇಜ್ ಆಗಬಹುದು ಒಟ್ಟಾರೆಯಾಗಿ ಹಾಕಿದರೆ, ಅಥವಾ ನಾವು ಹಾಕಿದಂತಹ ಕ್ವಾಂಟಿಟಿ ಹೆಚ್ಚು ಆದರೆ ಗಿಡಗಳು ಖಂಡಿತ ಡ್ಯಾಮೇಜ್ ಆಗ್ತದೆ, ಆ ರೀತಿಯ ಭಯ ಯಾರಿಗಾದರೂ ಇದ್ದಲ್ಲಿ ಹಾಕಲಿಕ್ಕೆ ಭಯ ಆಗ್ತದೆ ಅಂತ ಇದ್ದವರಿಗೆ ಇನ್ನೊಂದಿದೆ ಸ್ನೇಹಿತರೆ, ಎನ್ ಪಿ ಕೆ ಅಂತ. ಅಂದರೆ ಎನ್ ಪಿ ಕೆ ಅನ್ನುವಂಥದ್ದು ಅದು ಕೂಡ ಒಂದು ಏನು ಕೆಮಿಕಲೇ, ಬಟ್ ಅದರಲ್ಲಿ variety of the N P K ಅಂದರೆ ಅಂದರೆ N P K nineteen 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 ಅಂತ ಇದೆ, N P K twenty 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 ಅಂತ ಇದೆ, ಹಾಗೆಯೇ N P K ten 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 ಅಂತ ಇದೆ. ನನ್ನ ಪ್ರಕಾರ ಕೇಳೋದಾದರೆ ಎನ್ ಪಿ ಕೆ ನೈನ್ಟೀನ್ ಚೆನ್ನಾಗಿದೆ, ಬಟ್ ಟ್ವೆಂಟಿ ಕೂಡ ಚೆನ್ನಾಗಿದೆ. ನಾನು ಟ್ವೆಂಟಿ ಮತ್ತು ನೈನ್ಟೀನ್ ಎರಡನ್ನು ಹಾಕಿದ್ದೇನೆ. ಬಟ್ ನನಗೆ N P K ten ten ಬಗ್ಗೆ ನಂಗೆ ಗೊತ್ತಿಲ್ಲ ಸ್ನೇಹಿತರೆ, ಬಟ್ ಎನ್ ಪಿ ಕೆ ಕೂಡ ಹಾಕ್ಬೋದು. ಅದು ಕೂಡ ಸೇಮ್ ನಿಮಗೆ ಸುಫಲ ರೀತಿಯೇ ಇರ್ತದೆ. ಬಟ್ ಏನಂತ ಹೇಳಿದರೆ ಅದು ಕೂಡ ಹಾಗೇನೆ ಒಟ್ಟಾರೆಯಾಗಿ ಹಾಕಿದರೆ ಖಂಡಿತ ಗಿಡ ಸುಟ್ಟು ಹೋಗ್ತದೆ. ಎನ್ ಪಿ ಕೆ ಹಾಕುವಾಗ ತುಂಬ ಜಾಗ್ರತೆ ಮಾಡಿ ಹಾಕಬೇಕು, ಅದು ಕೂಡ ಕೆಮಿಕಲ್ ಸ್ನೇಹಿತರೆ. ಬಟ್ ಎನ್ ಪಿ ಕೆನ ಹೇಗೆ ಹಾಕಬೇಕು ಅಂತ ಹೇಳಿ ಖಂಡಿತ ನಾನು ಮುಂಬರುವ ದಿನಗಳ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತೇನೆ. ಅದು ಕೂಡ ಒಳ್ಳೆಯದೇ, ಆದರೆ ಹಾಕುವಂತಹ ರೀತಿಯಲ್ಲೇ ಹಾಕಬೇಕು. ನಿಮಗೆ ಎನ್ ಪಿ ಕೆ ಮತ್ತು ಸುಫಲ ಇದು ಎರಡೂ ಕೂಡ ಬೇಡ, ನಮಗೆ ಭಯ ಆಗ್ತದೆ ಅಂತಹ ಗೊಬ್ಬರಗಳೆಲ್ಲ ಬೇಡ ಅಂತ ಅನ್ನುವವರಿಗೆ ಸ್ನೇಹಿತರೆ ಇನ್ನೊಂದು ಏನಂತ ಹೇಳಿದರೆ ಎರೆಹುಳ ಗೊಬ್ಬರ. ಎರೆಹುಳ ಗೊಬ್ಬರ ಹಾಕಬಹುದಾ? ಖಂಡಿತ ಹಾಕ್ಬೋದು ಸ್ನೇಹಿತರೆ, ತುಂಬ ಒಳ್ಳೆಯ ಗೊಬ್ಬರ. ನಿಮಗೆ ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂತಹ ಗೊಬ್ಬರ. ನನಗೆ ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲೂ ಕೂಡ ಸಿಗಲಿಲ್ಲ ಸ್ನೇಹಿತರೆ, ನಾನು ತುಂಬ ಹುಡುಕಿದೆ. ನನಗೆ ಅಂದರೆ ಆ ಎರೆಹುಳ ಪ್ಯೂರ್ ಗೊಬ್ಬರ ಇರ್ತದೆ ನೋಡಿ ಎರೆಹುಳ, ಬಟ್ ಅದಕ್ಕೆ ರೇಟ್ ಇದೆ, ಸ್ವಲ್ಪ ಕಾಸ್ಟ್ಲಿ ಇದೆ. ಅಂದರೆ ಪ್ಯೂರಿಟಿ ಗೊಬ್ಬರಕ್ಕೆ ತುಂಬಾ ಕಾಸ್ಟ್ಲಿ ಇದೆ. ಬಟ್ ಮಳೆಗಾಲಕ್ಕೆ ನಮಗೆ ಒಳ್ಳೆ ಗೊಬ್ಬರ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವುದು ಗೊತ್ತಾ? ಈ ಕಾಂ ಕಾಂಪೋಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನನ್ನ ಗಿಡದಲ್ಲಿ ಹೊಸ ಚಿಗುರು ಬಂದದ್ದು ನೀವು ನೋಡಿದಿರಿ ಸ್ನೇಹಿತರೆ, ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸಿದೆ, ಕಳೆದ ವಿಡಿಯೋದಲ್ಲಿ ತಿಳಿಸಿದೆ. ಹಾಗೆಯೇ ಎರೆಹುಳ ಗೊಬ್ಬರ ಅದು ನಮ್ಮ ನಮ್ಮ ಗಿಡದಲ್ಲಿ ಏನು ಇರ್ತದೆ ನೋಡಿ ಗೊಬ್ಬರ, ಅದರಲ್ಲಿ ಪೌಷ್ಟಿಕಾಂಶತೆಯನ್ನು ಜಾಸ್ತಿ ಮಾಡ್ತದೆ ಆ ಎರೆಹುಳ. ಆ ಎರೆಹುಳ ಉತ್ಪತ್ತಿ ಆದಷ್ಟು ನಮ್ಮ ಗಿಡದ ಬೆಳವಣಿಗೆ ಕೂಡ ಜಾಸ್ತಿ ಆಗ್ತದೆ. ಆ ಗಿಡದ ಬೇರುಗಳಿಗೆ ಏನೆಲ್ಲ ಪೌಷ್ಟಿಕಾಂಶ ಗೊಬ್ಬರಗಳು ಬೇಕಾಗ್ತದೆ ನೋಡಿ, ಅದನ್ನು ಅದು ಉತ್ಪತ್ತಿ ಮಾಡಿಕೊಡ್ತದೆ. ಹಾಗಾಗಿ ನಿಮ್ಮ ಸುತ್ತಮುತ್ತ ಎಲ್ಲಾದರೂ ನಿಮಗೆ ಎರೆಹುಳ ಗೊಬ್ಬರ ಸಿಕ್ಕಿದರೆ, ಒಳ್ಳೆ ಫಸ್ಟ್ ಕ್ವಾಲಿಟಿಯ ಗೊಬ್ಬರ ಸಿಕ್ಕಿದರೆ ಹಾಕ್ಬೋದು ಸ್ನೇಹಿತರೆ. ನಾನು ಕೆಲವೊಂದು ಗೊಬ್ಬರದ ಬಗ್ಗೆ ಕೇಳುವಾಗ ನೀವು ನಾವು ಆನ್ಲೈನಲ್ಲಿ ತರಿಸ್ತೀವಿ ಅಂತ ಹೇಳ್ತೀರಿ. ನಾನು ಇಲ್ಲಿವರೆಗೆ ಆನ್ಲೈನಲ್ಲಿ ತರಿಸಲಿಲ್ಲ. ಹಾಗಾಗಿ ನನಗೆ ಆನ್ಲೈನ್ ಬಗ್ಗೆ ನಿಮಗೆ ಪ್ರಿಫರ್ ಮಾಡಲಿಕ್ಕೆ ಭಯ ಆಗ್ತದೆ. ನಾನು ತರಿಸದೆ ನಿಮಗೆ ತನ್ನಿ ಅಂತ ನಾನು ಹೇಗೆ ಹೇಳೋದು ಅಲ್ವಾ? ಒಂದು ವೇಳೆ ಅದು ಫೇಕ್ ಇದ್ದರೆ, ಅಲ್ಲ ಒಂದು ಒಳ್ಳೆ ಗೊಬ್ಬರ ಬಂದರೆ ಪರವಾಗಿಲ್ಲ, ಬಟ್ ಅದರಲ್ಲಿ ಏನಾದರೂ ಫೇಕ್ ಇತ್ತು ಅಥವಾ ಕ್ವಾಲಿಟಿ ಚೆನ್ನಾಗಿಲ್ಲ ಈ ರೀತಿಯ ಎಲ್ಲ ಇದ್ದರೆ ನಾನು ನಿಮಗೆ ಹೇಳಿ ಅದು ಮೋಸ ಆಗ್ತದೆ. ಅದಕ್ಕೋಸ್ಕರ ಆನ್ಲೈನಲ್ಲಿ ತರುವುದಾದರೆ ಪ್ಯೂರ್ಲಿ ನಿಮ್ಮ ಆಪ್ಷನ್, ಅದು ನಿಮಗೆ ಬಿಟ್ಟಿದ್ದು. ಬಟ್ ನನ್ನ ಪ್ರಕಾರ ಕೇಳೋದಾದರೆ ಆನ್ಲೈನ್ ಬೇಡ ಅನ್ನುವಂಥದ್ದು. ಬಟ್ ನಿಮಗೆ ಧೈರ್ಯ ಇದೆ, ಇಲ್ಲ ನಾವು ತಂದಿದ್ದೇವೆ ಮೇಡಮ್, ಒಳ್ಳೆ ಕ್ವಾಲಿಟಿದು ಬಂದಿದೆ ಅಂತ ಅನ್ನುವಾಗಿದ್ರೆ ಖಂಡಿತವಾಗಿಯೂ ತರಬಹುದು ಸ್ನೇಹಿತರೆ, ಅದು ನಿಮಗೆ ಬಿಟ್ಟದು. ಬಟ್ ಎರೆಹುಳ ಗೊಬ್ಬರ is the one of the best ಅಂತ ನಾನು ಹೇಳ್ತೇನೆ. ಕಾಂಪೋಸ್ಟ್ ನೆಕ್ಸ್ಟ್ ಬಿಟ್ಟರೆ ನಿಮಗೆ ಎರೆಹುಳ ಗೊಬ್ಬರ, ಇದು ಎರಡೂ ನಿಮಗೆ ಆಗ್ತಾ ಇಲ್ಲ ಅನ್ನುವಾಗ ನೀವು ಸುಫಲವನ್ನು ಹಾಕ್ಬೋದು. ಇನ್ನೊಂದೇನು ಗೊತ್ತಾ, ಕಾಂಪೋಸ್ಟ್ ಮತ್ತು ಎರೆಹುಳ ಎರಡನ್ನೂ ಹಾಕಿ ಒಂದು ಜಸ್ಟ್ ಎಲ್ಲ ಗಿಡಕ್ಕೂ ಅದು ಕಾಂಪೋಸ್ಟ್ ಮತ್ತು ಎರೆಹುಳ ಹಾಕಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಬಿಟ್ಟು ಜಸ್ಟ್ ಒಂದು ಕಾಲು ಕಾಲು ಸ್ಪೂನ್ ಎಲ್ಲ ಗಿಡಗಳಿಗೂ ಕಾಲು ಕಾಲು ಸ್ಪೂನು ದೂರದಿಂದ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದೂರದಿಂದ ಈ ಸುಫಲವನ್ನು ಹಾಕಿದರೆ ನಿಮ್ಮ ಗಿಡ ಬೇಗ ಬೆಳೀತದೆ. ಬಟ್ ದಯವಿಟ್ಟು ಸ್ನೇಹಿತರೆ, ನಾನು ಇನ್ನೊಮ್ಮೆ ಹೇಳ್ತೇನೆ, ಅರ್ಧ ಸ್ಪೂನಿಗಿಂತ ಜಾಸ್ತಿ ಹಾಕಬೇಡಿ. ಸಣ್ಣ ಸ್ಪೂನು, ಸಣ್ಣ ಇರೋದ್ರಲ್ಲಿ ಸಣ್ಣ ಸ್ಪೂನು, ನಿಮ್ಮ ಮನೆಯಲ್ಲಿ ಎಷ್ಟು ಸಣ್ಣ ಸ್ಪೂನ್ ಇದೆ ಅದನ್ನು ತಗೊಳ್ಳಿ. ಹಾಕುವುದು ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಒಂದು ಎರಡು ಕಾಳು ಜಾಸ್ತಿ ಆದರೂ ಸುಟ್ಟು ಹೋಗ್ತದೆ. ಅದಕ್ಕೆ ನಾನು ಸುಫಲ ಬಗ್ಗೆ ಜಾಸ್ತಿ ವಿಡಿಯೋದಲ್ಲಿ ನಿಮಗೆ ತಿಳಿಸೋದಿಲ್ಲ ಸ್ನೇಹಿತರೆ, ನಾನು ಕೂಡ ಹಾಕೋದಿಲ್ಲ. ಬಟ್ ಮಳೆಗಾಲಕ್ಕೆ ನಮಗೆ ಬೇಕಾ ಒಂದು ಬೆಸ್ಟ್ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ನಾನು ಹಾಕಿದ್ದೇನೆ, ಬಟ್ ಅದು ಅದು ಹಾಗಾಗಿ ನಾನು ನಿಮಗೆ ಸುಫಲದ ಬಗ್ಗೆ ಹೇಳ್ತಾ ಇರೋದು. ನೆಕ್ಸ್ಟ್ ಸ್ನೇಹಿತರೆ, ಈ ರೀತಿಯಾಗಿ ಹಾಕಿದ್ರು ಉಂಟಲ್ಲ, ನೀವು ಹಾಕಿದಂತಹ ಗೊಬ್ಬರಗಳನ್ನು ಗಿಡಗಳು ಬೇಗ ಹೀರ್ಕೊಂಡು ಹೊಸ ಚಿಗುರು ಬಂದು ಮೊಗ್ಗು ಬರ್ತದೆ ಸ್ನೇಹಿತರೆ. ಇನ್ನೊಂದು ಏನಂತ ಹೇಳಿದರೆ, ಜೂನಿಗೆ ಕಳೆದೇ ಹೋಯಿತು. ಜೂನ್ ಮತ್ತು ಜುಲೈಯಲ್ಲಿ ನಿಮಗೆ ಹೊಸ ಚಿಗುರು ಬರೋದು ಸ್ವಲ್ಪ ನಿಧಾನ. ಬಟ್ ಆಫ್ಟರ್ ಏನು ಜುಲೈ ಆಗ್ತದೆ ನೋಡಿ, ನಂತರ ನಿಮ್ಮ ಗಿಡ ಖಂಡಿತವಾಗಿಯೂ ಬೇಗ ಗ್ರೋ ಆಗ್ತದೆ. ಅದರಲ್ಲಿ ಯಾವುದೇ ರೀತಿಯ ಡೌಟು ಬೇಡ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಂತ ಹೇಳಿದರೆ, ಇವಾಗ ಸುಣ್ಣ ಸುಣ್ಣ ಹಾಕ್ಬೋದಾ ಅಂತ ಕೇಳಿದ್ದಾರೆ. ತುಂಬ ಜನ ಅಂತ ಕೇಳ್ತಾಯಿದ್ರು, ಮೇಡಮ್ ನಮಗೆ ಸುಣ್ಣ ಚಿಪ್ಪು ಥರ ಬರ್ತದೆ ನೋಡಿ, ಪೌಡರಲ್ಲ ಚಿಪ್ಪು ಹಾಕಬಹುದಾ ಅಂತ. ಬಟ್ ನಾನು ತಂದಿಟ್ಟಿದ್ದೇನೆ ಸ್ನೇಹಿತರೆ, ನಾನು ಅದರ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ನನಗೆ ಫರ್ಟಿಲೈಸರ್ ಶಾಪ್ ಅವರು ಹೇಳಿದ್ದಾರೆ, ಬಟ್ ನನಗೆ ಯಾಕೋ ಏನೋ ಹಾಕಲಿಕ್ಕೆ ಧೈರ್ಯನೇ ಬರ್ತಾ ಇಲ್ಲ, ಎಲ್ಲಾದರೂ ಗಿಡ ಡ್ಯಾಮೇಜ್ ಆಗಬಹುದಾ ಅಂತ. ಬಟ್ ಅವರು ಹೇಳ್ತಾರೆ ಅದರಲ್ಲಿ ಒಳ್ಳೆ ಕ್ಯಾಲ್ಶಿಯಮ್ ಇದೆ, ಗಿಡಗಳಿಗೆ ತಿಂಗಳಿಗೊಮ್ಮೆ ಹಾಕಬೇಕು, ತುಂಬ ಕ್ಯಾಲ್ಶಿಯಮ್ ಇದೆ ಅಂತ ಹೇಳ್ತಾರೆ. ಬಟ್ ನನಗೆ ಈಗ ಯಾಕೋ ಹಾಕಲಿಕ್ಕೆ ತುಂಬ ಭಯ. ಯಾಕಂತೇಳಿದರೆ ನನ್ನ ಹೆಚ್ಚಿನ ಗಿಡಗಳಲ್ಲಿ ಹೊಸ ಚಿಗುರು ಬಂದಿದೆ ಸ್ನೇಹಿತರೆ, ತುಂಬ ಅಲ್ಲಲ್ಲಲ್ಲಿ ಚಿಗುರು ಬಂದಿದೆ.
ಅದನ್ನು ನನಗೆ ಎಲ್ಲಾದರೂ ಆ ಚಿಗುರುಗಳಿಗೆ ಡ್ಯಾಮೇಜ್ ಆಗಬಹುದಾ ಅಂತ ನನಗೆ ಒಂದು ಭಯ, ಹಾಗಾಗಿ ನಾನು ಹಾಕಲಿಲ್ಲ. ಯಾರಾದರೂ ನೀವು ಹಾಕಿದರೆ ಈ ಸುಣ್ಣ ಬರ್ತದೆ ನೋಡಿ, ಪೌಡರಲ್ಲ ಚಿಪ್ಪು ಥರ ಬರ್ತದೆ. ಪೌಡರ್ ಕೂಡ ಹಾಕ್ಬೋದು ಅಂತ ಹೇಳಿದರು, ಬಟ್ ಪೌಡರ್ಗಿಂತ ಚಿಪ್ಪು ತುಂಬ ಒಳ್ಳೇದಂತ ಹೇಳಿದರು. ಬಟ್ ಅದನ್ನು ಯಾರಾದರೂ ನಿಮ್ಮ ಮಲ್ಲಿಗೆ ಗಿಡಗಳಿಗೆ ನೀವು ಹಾಕಿದರೆ ದಯವಿಟ್ಟು ನನಗೊಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಅದರ ಒಂದು ಫೀಡ್ಬ್ಯಾಕನ್ನು ನನಗೆ ತಿಳಿಸಿ, ಹೇಗೆ ಗಿಡಗಳು ಏನಾದರೂ ಡ್ಯಾಮೇಜ್ ಆಗ್ತದಾ ಇಲ್ವಾ, ಅಥವಾ ಗಿಡಗಳಿಗೆ ಒಳ್ಳೆಯದಾ ಅಂತ ನನಗೆ ತಿಳಿಸಿ ಆಯಿತಾ. ಬಟ್ ನಾನು ಬೇಸಿಗೆ ಕಾಲದಲ್ಲಿ ಒಂದು ಗಿಡಗಳಿಗೆ ಗಿಡಕ್ಕೆ ಹಾಕಿ ಅದನ್ನು ಒಂದು ಸ್ಯಾಂಪಲ್ ನೋಡಬೇಕಂತ ಇದ್ದೇನೆ. ಬಟ್ ಇವಾಗ ಮಳೆ ಇರುವುದರಿಂದ ಹಾಕೋದು ಬೇಡ ಅಂತ ನಾನಿದ್ದೇನೆ. ಬಟ್ ಅವ್ರು ಹೇಳಿದರು ಮಳೆಗಾಲಕ್ಕೆ ಅದು ಬೆಸ್ಟ್. ಗಿಡದ ಮಣ್ಣುಗಳಲ್ಲಿ ಗೊಬ್ಬರಗಳಲ್ಲಿ ಈ ಸಣ್ಣ ಸಣ್ಣ ಕ್ರಿಮಿಕೀಟಗಳೆಲ್ಲ ಇರ್ತದೆ ನೋಡಿ, ಅದೆಲ್ಲ ಸಾಯ್ತದೆ ಅಂತ ಹೇಳ್ತಾರೆ. ಅದೇ ನನಗೆ ಹೇಳಿದಲ್ಲ, ನನಗೆ ಏನೋ ಭಯ ಆಗ್ತದೆ. ಬಟ್ ಯಾರಾದರೂ ಅದನ್ನು ಹಾಕಿದರೆ ನನಗೊಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ನೆಕ್ಸ್ಟ್ ನಿಮಗೆ ಇದು ಯಾವುದೂ ಬೇಡ, ನಮಗೆ ರಾಸಾಯನಿಕ ಗೊಬ್ಬರ ಬೇಡ, ನಮಗೆ ಸಾವಯವ ಗೊಬ್ಬರ ತಿಳಿಸಿ ಮೇಡಮ್ ಅಂತ ತಿಳಿಸಿ ಹೇಳೋದಾದರೆ ಸ್ನೇಹಿತರೆ, ಬೆಸ್ಟ್ ನಿಮಗೆ ಕಹಿ ಬೇವಿನ ಎಲೆ, ಕಹಿ ಬೇವಿನ ಎಣ್ಣೆ ಅಲ್ಲ, ಕಹಿ ಬೇವಿನ ಹಿಂಡಿ ಅಲ್ಲ, ಕಹಿ ಬೇವಿನ ಎಲೆ. ನಾನು ನಿಮಗೊಂದು ವಿಡಿಯೋದಲ್ಲಿ ತಿಳಿಸಿದೆ ಹೀಗೆ, ಅಂದರೆ ಇತ್ತೀಚಿನ ದಿನಗಳಲ್ಲೆಲ್ಲ ಕಳೆದ ಒಂದು ಸುಮಾರು ಅರೌಂಡ್ ಒಂದೂವರೆ ವರ್ಷ ಆಗಿರ್ಬೋದು ನನ್ನ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಇದೆ ಸ್ನೇಹಿತರೆ. ಬಟ್ ಅದು ನಾನು ಬೇಸಿಗೆ ಕಾಲದಲ್ಲಿ ಹಾಕಿದರು. ಕಹಿ ಬೇವಿನ ಎಲೆ ನಿಮ್ಮ ಸುತ್ತಮುತ್ತ ಎಲ್ಲಾದರೂ ಸಿಕ್ಕಿದರೆ ನಿಮ್ಮ ಗಿಡಗಳಿಗೆ ಹಾಕಿ ಸ್ನೇಹಿತರೆ. ಹೇಗೆ ಹಾಕಬೇಕು ಅಂತ ಹೇಳಿದರೆ, ಗಿಡದ ಮೇಲ್ಭಾಗದ ಮಣ್ಣನ್ನು ತೆಗೆದು ಆ ಎಲೆಯನ್ನು ಮುಚ್ಚಿ, ಸುತ್ತ ಎಷ್ಟು ಹಾಕಿದರೂ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಹಾಕಿ ಅದರ ಮೇಲೆ ಮಣ್ಣು ಮುಚ್ಚಿಬಿಡಿ. ಆ ಅದರಲ್ಲಿದ್ದಂತಹ ಕಹಿ ಅಂಶ ಎಲ್ಲ ಡೈಲಿ ಮಳೆ ಬರ್ತದೆ ನೋಡಿ, ಅದರ ಜೊತೆ ಡೈಲಿ ಕರಗಿ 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 ಅದರ ಗಿಡದಲ್ಲಿ ಗಿಡದ ಬುಡದಲ್ಲಿ ಇದ್ದಂತಹ ಕ್ರಿಮಿಕೀಟಗಳೆಲ್ಲ ಸಾಯ್ತದೆ ಸ್ನೇಹಿತರೆ. ಇದು ಒಳ್ಳೆ ರಿಸಲ್ಟ್ ಕೊಡ್ತದೆ. ಇದು ನನ್ನ ಗಿಡಗಳಿಗೆ ನಾನು ಹಾಕಿ ನಾನು ಅದರಿಂದ ಏನು ಒಳ್ಳೆ ರಿಸಲ್ಟನ್ನು ಕಂಡಿದ್ದೇನೆ. ಹಾಗಾಗಿ ನಿಮಗೆ ನಾನು ಹೇಳೋದು ಸ್ನೇಹಿತರೆ, ಕಹಿ ಬೇವಿನ ಎಲೆ ಎಲ್ಲಾದರೂ ನಿಮಗೆ ಸಿಕ್ಕಿದ್ರೆ ಸ್ನೇಹಿತರೆ ಗಿಡಗಳಿಗೆ ಹಾಕೋದನ್ನು ಮರೆಯದಿರಿ. ಅಂದರೆ ಯಾವಾಗಲೂ ಅಷ್ಟೇ, ಆಲ್ ಸೀಸನಲ್ಲಿ ವರ್ಷ ಇಡೀ ಈ ಎಲೆಯನ್ನು ಹಾಕ್ಬೋದು. ಬಟ್ ಎಣ್ಣೆ, ಕಹಿ ಬೇವಿನ ಎಣ್ಣೆ ಮತ್ತು ಹಿಂಡಿಯನ್ನು ನಿಮಗೆ ಬೇಸಿಗೆ ಕಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಹಾಕ್ಬೋದು. ಬಟ್ ಮಳೆಗಾಲದಲ್ಲಿ ಹಾಕುವಂತಿಲ್ಲ, ಅದು ನಿಮಗೆ ಗೊತ್ತಿದೆ ಏನಕ್ಕೆ ಹಾಕಬಾರ್ದು ಅಂತ. ಆದರೆ ಎಣ್ಣೆಯನ್ನು ಮಾತ್ರ, ಸಾರಿ ಎಣ್ಣೆ ಅಲ್ಲ, ಎಲೆ ನಿಮಗೆ ಎಲ್ಲಿ ಸಿಕ್ಕಿದೆ ನೋಡಿ ಅಲ್ಲಿ ಹಾಕಿ, ಅಲ್ಲಿಂದ ತಂದು ನಿಮ್ಮ ಗಿಡಗಳಿಗೆ ಹಾಕಿ ಸ್ನೇಹಿತರೆ. ಬಟ್ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಅಂತ ಹೇಳಿದರೆ ತಪ್ಪಾಗಲಾಗೋದು ಅದು. ನಾನು ಆಗ ಹೇಳಿದ ಹಾಗೆಯೇ ಗಿಡದಲ್ಲಿದ್ದಂತಹ ಕ್ರಿಮಿಕೀಟಗಳೆಲ್ಲ ನಾಶ ಆಗ್ತದೆ. ಬಟ್ ನೀವು ಹಾಕಿದ ನಂತರ ಅದರ ಮೇಲೆ ಮಣ್ಣು ಮುಚ್ಚಲಿಕ್ಕೆ ಮಾತ್ರ ಮರೆಬಾರ್ದು, ಮಣ್ಣನ್ನು ಮುಚ್ಚಲೇಬೇಕು. ಯಾಕಂತ ಹೇಳಿದರೆ ಮೇಲ್ಭಾಗದಲ್ಲಿದ್ದರೆ ಅದು ಅಲ್ಲೇ ಕೊಳೆತು ಅದರಲ್ಲಿ ಪಾಚಿ ಎಲ್ಲ ಹಿಡಿತದೆ. ಯಾಕಂತ ಹೇಳಿದರೆ ಮತ್ತು ಅದರಲ್ಲಿ ಜಾಸ್ತಿಯಾಗಿ ವೈಟ್ ಫ್ಲೈಸ್ ಹಾರಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಅದರ ಮೇಲೆ ಮಣ್ಣು ಮುಚ್ಚಿದರೆ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದು ನಾವು ಏನು ಮಳೆಯ ನೀರು ಬೀಳ್ತದೆ ನೋಡಿ, ಆಗ ಡೈಲಿ ಕರಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸ್ವಲ್ಪ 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 ಕರಗ್ತಾ ಹೋದಾಗೇನೆ ಅದರಲ್ಲಿದ್ದಂತಹ ಕಹಿ ಅಂಶ ಎಲ್ಲ ಬಿಟ್ಟು ಗಿಡದಲ್ಲಿದ್ದ ಕೀಟನಾಶಕಗಳೆಲ್ಲ ಸತ್ತು ಹೋಗ್ತದೆ ಸ್ನೇಹಿತರೆ. ಇದೊಂದು ಒನ್ ಆಫ್ the best, ಎಲ್ಲ ನಿಮಗೆ ಗೊಬ್ಬರಕ್ಕಿಂತಲೂ ಇದು ಬೆಸ್ಟ್ ಅಂತಲೇ ಹೇಳ್ಬಹುದು. ಆದರೆ ನಿಮ್ಮ ಕ್ರಿಮಿಕೀಟಗಳು ಸಾಯ್ತದೆ ವಿನಃ ಗಿಡದಲ್ಲಿ ಅಷ್ಟು ನಿಮಗೆ ಹೊಸ ಚಿಗುರು ಎಲ್ಲ ಬರಲಿಕ್ಕೆ ಸಹಾಯ ಮಾಡೋದಿಲ್ಲ. ಬಟ್ ನಿಮ್ಮ ಗಿಡಕ್ಕೆ ಬೇಕಾದಂತಹ ಒಂದು ಪೌಷ್ಟಿಕಾಂಶವನ್ನು ಕೊಡ್ತದೆ. ಹಾಗೆಯೇ ಮಳೆಗಾಲದಲ್ಲಿ ಬರುವಂತಹ ಏನು ನಮ್ಮ ಗಿಡದಲ್ಲಿ ವೈಟ್ ಫ್ಲೈಸ್ ಆಗಿರ್ಬೋದು ಅಥವಾ ಹುಳದ ಸಮಸ್ಯೆ ಆಗಿರ್ಬೋದು, ಅದನ್ನೆಲ್ಲ ಈ ಎಲೆ ಕಂಟ್ರೋಲ್ ಮಾಡ್ತದೆ. ಹಾಗಂತ ಹೇಳಿ ಹೊಸ ಚಿಗುರು ಖಂಡಿತವಾಗಿಯೂ ಇದರಿಂದ ಬರುವುದಿಲ್ಲ. ಕ್ರಿಮಿಕೀಟಗಳು ಸಾಯ್ತದೆ, ಮತ್ತು ಗಿಡದಲ್ಲಿ ವೈಟ್ ಫ್ಲೈಸ್ ಆಗಿರ್ಬೋದು ಅಥವಾ ಹುಳದ ಸಮಸ್ಯೆ ಅದೆಲ್ಲ ಕಂಟ್ರೋಲ್ ಆಗ್ತದೆ ವಿನಃ ಬೇರೆ ಯಾವುದೇ ರೀತಿಯ ಸಮಸ್ಯೆ ನಮಗೆ ಸಾರಿ ಇದರಿಂದ ಆ ಸಮಸ್ಯೆ ಸಾರ್ಟ್ ಔಟ್ ಆಗ್ತದೆ, ಬೇರೆ ಯಾವುದೇ ಉಪಯೋಗಗಳು ಇಲ್ಲ ಸ್ನೇಹಿತರೆ. ಒಂದೊಂದು ಗೊಬ್ಬರದಲ್ಲಿ ಒಂದೊಂದು ರೀತಿಯ ಏನು ಲಕ್ಷಣಗಳೇ ಇರ್ತದೆ ಸ್ನೇಹಿತರೆ. ಈಗ ನೋಡಿ, ಕಾಂಪೋಸ್ಟಲ್ಲಿ ಎರೆಹುಳ ಉತ್ಪತ್ತಿ ಆಗ್ತದೆ, ಸುಫಲದಲ್ಲಿ ನಮ್ಮ ಗಿಡ ಬೇಗ ಬುಷಿಯಾಗಿ ಬೆಳೀತದೆ. ಹಾಗೆಯೇ ಎನ್ ಪಿ ಕೆಯಲ್ಲೂ ಅಷ್ಟೇ ಗಿಡ ಬೇಗನೆ ಬುಷಿಯಾಗಿ ಬೆಳೀತದೆ. ಕಹಿಬೇವಿನ ಎಲೆ ಹಾಕಿದರೆ ಕೀಟನಾಶಕಗಳು ಸಾಯ್ತದೆ. ಹೀಗೆ ಈ ರೀತಿಯ ಎಲ್ಲ ಒಂದು ಒಂದೊಂದು ರೀತಿಯ ಗೊಬ್ಬರಕ್ಕೆ ಒಂದೊಂದು ರೀತಿಯ ಗುಣಲಕ್ಷಣಗಳು ಇದೆ ಸ್ನೇಹಿತರೆ. ನೆಕ್ಸ್ಟ್ ಮಳೆಗಾಲಕ್ಕೆ ಹಾಕುವಂಥದ್ದು ಇನ್ನೊಂದು ಒನ್ ಆಫ್ the best ಅಂತ ಹೇಳಿದರೆ ಬಿ ಸ್ಟಾರ್. ಅದು ಕೂಡ ಫರ್ಟಿಲೈಸರ್ ಶಾಪಲ್ಲಿ ಸಿಗ್ತದೆ ಸ್ನೇಹಿತರೆ. ತಂದಿಟ್ಟಿದ್ದೇನೆ, ಎಲ್ಲ ತಂದು ಸ್ಟಾಕ್ ಮಾಡಿದ್ದೇನೆ, ಮಳೆ ಬಿಡ್ತಾ ಇಲ್ಲ. ನೆಕ್ಸ್ಟ್ ನಾನು ಬಿ ಸ್ಟಾರ್ ಹಾಕ್ಬೇಕಂತ ಇದ್ದೇನೆ. ಬಟ್ ಬಿ ಸ್ಟಾರ್ ನಿಮಗೆ ಸ್ಕೈ ಬ್ಲೂ ಕಲರಲ್ಲಿ ಬರ್ತದೆ. ಪ್ಯಾಕೆಟಲ್ಲಿ ನಾನು ತಂದದ್ದು ಹೇಗಿದೆ ಅಂತ ಹೇಳಿದರೆ ಪ್ಯಾಕೆಟಲ್ಲಿ ಪ್ಯಾಕಿಂಗಲ್ಲಿ ಇದೆ, ಏನೋ ಅವರು ಸಪ್ರೇಟ್ ಕೊಡುವುದಲ್ಲ, ಪ್ಯಾಕಿಂಗಲ್ಲಿ ಇದೆ. ನಾನು ಅದನ್ನು ಹೇಗೆ ಹಾಕುವುದಂತ ಹೇಳಿ ಖಂಡಿತ ನೆಕ್ಸ್ಟ್ ಮುಂಬರುವ ದಿನಗಳ ವಿಡಿಯೋಗಳಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಒಂದು ಒಳ್ಳೆಯ ಗೊಬ್ಬರ ಅಂತ ಹೇಳಬಹುದು ಬಿ ಸ್ಟಾರ್. ಹಾಗೆಯೇ ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದೆ, ಕಾಂಪೋಸ್ಟ್ ಹೇಳಿದೆ, ಬಿ ಸ್ಟಾರ್ ಹೇಳಿದೆ, ಸುಫಲ, ಎರೆಹುಳ ಗೊಬ್ಬರ, ಎನ್ ಪಿ ಕೆ, ಕಹಿಬೇವಿನ ಎಲೆ, ಇಷ್ಟರ ಬಗ್ಗೆ ನಾನು ನಿಮಗೆ ಇನ್ ಡಿಟೇಲ್ ಆಗಿ ತಿಳಿಸಿದೆ ಸ್ನೇಹಿತರೆ. ಕೆಲವೊಂದು ವಿಷಯ ಎಲ್ಲಿ ಪಾಯಿಂಟ್ ಆಫ್ ಇದೆ ಅದನ್ನು ನಾನು ಎರಡು ಮೂರು ಬಾರಿ ತಿಳಿಸಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದು ನಿಮಗೆ ಕರೆಕ್ಟಾಗಿ ಅರ್ಥ ಆಗಲಿ, ನಿಮ್ಮ ಮೈಂಡಲ್ಲಿ ಅದು ಕರೆಕ್ಟಾಗಿ ಇರಲಿ ಅನ್ನುವ ಕಾರಣಕ್ಕೋಸ್ಕರ ಎರಡು ಮೂರು ಬಾರಿ ನಾನು ಒತ್ತಿ ಒತ್ತಿ ಹೇಳಿದೆ. ಹೇಳಿದನ್ನೇ ಹೇಳಿದೆ ಅಂತ ನೀವು ಅಂದ್ಕೊಳ್ಬೇಡಿ, ಅದು ನಿಮಗೆ ಕರೆಕ್ಟಾಗಿ ನೆನಪಿರಲೇಬೇಕು, ನಿಮ್ಮ ಮೈಂಡಲ್ಲಿ ಇರು ಇರಲೇಬೇಕಾದಂತಹ ವಿಷಯಗಳನ್ನು ನಾನು ಒತ್ತಿ ಒತ್ತಿ ಮೂ ಎರಡು ಮೂರು ನಾಲ್ಕು ಸಲ ಹೇಳಿದೆ ಸ್ನೇಹಿತರೆ. ಮತ್ತೆ ನಿಮಗೆ ಬಿಟ್ಟದ್ದು. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡಗಳನ್ನು ಸಂರಕ್ಷಿಸೋದು ನಮಗೊಂದು ದೊಡ್ಡ ಟಾಸ್ಕ್. ಗಿಡಗಳನ್ನು ಬದುಕಿಸಿ ಉಳಿಸುವುದೇ ಅದೊಂದು ನಮಗೆ ದೊಡ್ಡ ದೊಡ್ಡ ಟಾಸ್ಕ್ ಸ್ನೇಹಿತರೆ. ಯಾಕಂತ ಹೇಳಿದರೆ ನನ್ನ ಗಿಡಗಳು ಕೂಡ ತುಂಬಾ ಡ್ಯಾಮೇಜ್ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾನು ನಿಮಗೆ ಹೇಳೋದು, ಡ್ಯಾಮೇಜ್ ಆಗೋದು ದೊಡ್ಡ ವಿಷಯ ಏನಿಲ್ಲ, ಒಂದು ರಾತ್ರಿ ಹಗಲು ಸಾಕು. ಬಟ್ ಅಷ್ಟು ದೊಡ್ಡ ಇಷ್ಟು ದೊಡ್ಡ ಗಿಡ ಮಾಡಬೇಕಾದ್ರೆ ವರ್ಷಾನುಗಟ್ಟಲೆ ಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಆದಷ್ಟು ಜಾಗ್ರತೆ ಮಾಡಿ. ಇಷ್ಟೆಲ್ಲ ಆದ ನಂತರ ನಮ್ಮ ಗಿಡಗಳಿಗೆ ಹಾಕುವಂತಹ ಸ್ಪ್ರೇ ಸ್ನೇಹಿತರೆ, ನಾನು ಆ್ಯಸ್ ಯೂಶ್ವಲ್ ಯಾವಾಗಲೂ ಹೇಳುವ ಹಾಗೆ ಫೇಗಸಸ್, ಖಂಡಿತ ಫೇಗಸಸ್ ಹಾಕ್ಬೋದು ಮಳೆಗಾಲದಲ್ಲಿ. ಬಟ್ ಬಿಸಿಲು ಇರ್ಬ ಇರಬೇಕು. ಅದರ ಜೊತೆ ನೀವು ಗಮ್ಮನ್ನು ಆ್ಯಡ್ ಮಾಡಬೇಕು. ಯಾವ ಗಮ್ ಕೂಡ ಹಾಕ್ಬೋದು. ನಾನು ಯಾವ ಗಮ್ ಹಾಕ್ತೇನೆ ಅಂತ ಹೇಳಿ ನಾನು ಸ್ಪ್ರೇ ಮಾಡುವಂತಹ ವಿಡಿಯೋದಲ್ಲಿ ತಿಳಿಸಿದ್ದೆ. ಹಾಗೆಯೇ ಸ್ನೇಹಿತರೆ, ಫೇಗಸಸ್ ಮಳೆ ಇರುವಾಗ ಹಾಕೋದು ಬೇಡ, ಯಾವುದೇ ನಿಮಗೆ ಒಳ್ಳೆ ರಿಸಲ್ಟ್ ಬರುವುದಿಲ್ಲ. ಮಿನಿಮಮ್ ನೀವು ಗಮ್ ಹಾಕಿ ಸ್ಪ್ರೇ ಹಾಕಿದಾಗ ಅರ್ಧ ಗಂಟೆ ಬಿಸಿಲು ಬೀಳಲೇಬೇಕು ಮಿನಿಮಮ್. ಮ್ಯಾಕ್ಸಿಮಮ್ ಎಷ್ಟು ಹೊತ್ತು ಬಿದ್ದರೂ ಒಳ್ಳೆಯದು, ಒಂದು ಎರಡು ಗಂಟೆ ಬಿಸಿಲು ಬಿದ್ದರೆ ಖಂಡಿತ ತುಂಬ ಒಳ್ಳೆಯದು. ಮತ್ತು ಮಳೆ ಬಂದರೂ ಪರವಾಗಿಲ್ಲ, ಅದು ಗಿಡ ಎಲ್ಲ ಹೀರ್ಕೊಳ್ತದೆ. ಮತ್ತು ಗಮ್ ಗಮ್ ಇರುವ ಕಾರಣ ಗಮ್ಮೆಲ್ಲ ನೀರಲ್ಲಿ ಇಳಿದು ಹೋಗ್ತದೆ. ಬಟ್ ನಾವು ಹಾಕಿದಂತಹ ಮೆಡಿಸಿನ್ ಗಿಡ ಹೀರ್ಕೊಳ್ತದೆ. ನೆಕ್ಸ್ಟ್ ಸ್ನೇಹಿತರೆ, ನಾನು ಇಂಡೋಫಿಲ್ ಬಗ್ಗೆ ತುಂಬ ಹೇಳಿದೆ ಸ್ನೇಹಿತರೆ. ಯಾರ ಹತ್ರ ಮಲ್ಲಿಗೆ ಗಿಡ ಇದೆ ಅವರು ಒಮ್ಮೆ ಇಂಡೋಫಿಲನ್ನು ಹಾಕಿ, ಯಾವುದೇ ರೀತಿಯ ಸ್ಪಾನ್ಸರ್ ಅಲ್ಲ, ಇದು ನನ್ನ ಒಂದು ಜೆನ್ಯೂನ್ ಆದಂತಹ ಒಪಿನಿಯನ್ ಸ್ನೇಹಿತರೆ. ಗಿಡದ ಬುಡದಲ್ಲಿದ್ದಂತಹ ಕ್ರಿಮಿಕೀಟಗಳನ್ನು ನಾಶ ಮಾಡ್ತದೆ. ಹಾಗೆಯೇ ಇದು ಸಹಸ್ರ ಪದ್ಯ ಅಂತ ಇರ್ತದೆ ನೋಡಿ, ನಮ್ಮ ತುಳು ಭಾಷೆಯಲ್ಲಿ ಅದಕ್ಕೆ ತ್ಯಾರಂಟೆ ಅಂತ ಹೇಳ್ತೇವೆ, ಅದು ಕೂಡ ಈ ಇಂಡೋಫಿಲಲ್ಲಿ ಸಾಯ್ತದೆ ಸ್ನೇಹಿತರೆ. ಬಟ್ ನೀವು ಹಾಕುವಂತಹ ರೀತಿ ಮೆಥಡ್ ಸರಿಯಾಗಿ ಇರಬೇಕು ಸ್ನೇಹಿತರೆ. ಯಾವ ರೀತಿ ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು ಅಂತ ಹೇಳಿ ನಾನು ಅದರ ಬಗ್ಗೆ ಇನ್ ಡಿಟೇಲ್ ಆಗಿ ವಿಡಿಯೋ ಮಾಡಿದ್ದೇನೆ. ಯಾರಿಗಾದರೂ ಬೇಕಾದಲ್ಲಿ ಒಮ್ಮೆ ಆ ವಿಡಿಯೋವನ್ನು ಚೆಕ್ ಮಾಡಿ ಸ್ನೇಹಿತರೆ. ಹಾಗಾಗಿ ನಾನು ಅದರ ಬಗ್ಗೆ ಇವತ್ತು ನಾನು ಇಂಡೋಫಿಲ್ ಬಗ್ಗೆ ಏನೂ ಹೇಳೋದಿಲ್ಲ. ಬಟ್ ಒಂದು ಒಳ್ಳೆಯ ನಮ್ಮ ಗಿಡದ ಬುಡಕ್ಕೆ ಒಂದು ಬೆಸ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಬಿಸಿಲು ಬಿದ್ದಾಗ ನಿಮ್ಮ ಗಿಡದ ಬುಡಕ್ಕೆ ಹಾಕಿ, ಪ್ಲಾಸ್ಟಿಕ್ ನಿಮ್ಮ ಹತ್ರ ಇದ್ದರೆ ಪ್ಲಾಸ್ಟಿಕ್ ಕವರ್ ಹಾಕಿ ಸ್ನೇಹಿತರೆ, ಖಂಡಿತ ಒಳ್ಳೆಯ ರಿಸಲ್ಟ್ ನೀವು ಕಂಡೇ ಕಾಣ್ತೀರಾ. ಹಾಕುವಂತಹ ರೀತಿ ಮಾತ್ರ ಸರಿಯಾಗಿರಬೇಕು. ನೆಕ್ಸ್ಟ್ ಸ್ನೇಹಿತರೆ, ಸಾಫ್ ಸಾಫ್ ಬಗ್ಗೆ ಕೂಡ ನಾನು ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಎರಡು ಮೂರು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ. ಹಾಗಾಗಿ ಹೇಗೆ ಹಾಕುವುದಂತ ಇದರ ಬಗ್ಗೆ ನಾನು ಹೇಳೋದಿಲ್ಲ. ಬಟ್ ಸ್ಪ್ರೇ ಹಾಕೋದು ತುಂಬ ಉತ್ತಮ ಅಂತ ಹೇಳ್ತೇನೆ ನಾನು. ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಸ್ಪ್ರೇ, ಏನು ಫೇಗಸಸ್ಗಿಂತಲೂ ಸಾಫ್ಟ್ ತುಂಬ ಸ್ಟ್ರಾಂಗ್ ಇದೆ ಸ್ನೇಹಿತರೆ. ಒನ್ ಆಫ್ the best ಅಂತ ಹೇಳ್ಬಹುದು ನಿಮಗೆ. ಮಳೆಗಾಲದಲ್ಲಿ ಹುಳಗಳಿಗಾಗಿರ್ಬೋದು, ವೈಟ್ ಫ್ಲೈಸ್ಗಳಿಗಾಗಿರ್ಬೋದು, ಅಥವಾ ಎಲ್ಲ ರೀತಿಗೂ ಒಂದು ಆಗುವಂಥ ಸಾಫ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನು ಸ್ಪ್ರೇ ಮಾಡಿದ್ದೇನೆ, ನಿಮಗೆ ಹೇಗೆ ಸ್ಪ್ರೇ ಮಾಡಬೇಕು ಅಂತ ಕೂಡ ನಾನು ನಿಮಗೆ ತಿಳಿಸಿದೆ ಸ್ನೇಹಿತರೆ. ಇಲ್ಲಿ ನಾನು ಹೇಳಿದಂತಹ ಫೇಗಸಸ್ ಆಗಿರ್ಬೋದು, ಇಂಡೋಫಿಲ್ ಆಗಿರ್ಬೋದು, ಅಥವಾ ಸಾಫ್ ಆಗಿರ್ಬೋದು, ಯಾವುದೇ ರೀತಿಯ ಇಲ್ಲಿ ನಾನು ಪ್ರಮೋಷನ್ ಮಾಡ್ತಾ ಇಲ್ಲ, ಅದರ ಕಂಪನಿ ಬಗ್ಗೆ ನಾನು ತಿಳಿಸ್ತಾ ಇಲ್ಲ. But one of the best spray ಅಂತ ಹೇಳ್ಬೋದು ಮಳೆಗಾಲಕ್ಕೆ. ಫೇಗಸಸ್ ಅಂತೂ ಆ್ಯಸ್ ಯೂಶ್ವಲ್ ವರ್ಷ ಇಡೀ ಹಾಕ್ಬೋದು. ಬಟ್ ಎಂಡೋಫಿಲ್ ಮತ್ತು ಸಾಫ್ ಮಳೆಗಾಲದಲ್ಲಿ ನನ್ನ ಗಿಡಗಳಿಗೆ ಹಾಕಿ ನಾನು ಒಳ್ಳೆಯ ಒಂದು ರಿಸಲ್ಟನ್ನು ಕಂಡಿದ್ದೇನೆ ಸ್ನೇಹಿತರೆ. ಇದು ನನ್ನ ಅನುಭವ, ಹಾಗಾಗಿ ನಿಮಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ ಸ್ನೇಹಿತರೆ.
I hope ನಿಮಗೆ ಇದು ಖುಷಿಯಾಗಿದೆ ಅಂತ ನಾನು ಭಾವಿಸ್ ಭಾವಿಸ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಿಗೆ ಗೊಬ್ಬರಗಳನ್ನು ಹಾಕಲೇಬೇಕು, ಸ್ಪ್ರೇಗಳನ್ನು ಹಾಕಲೇಬೇಕು. ಯಾಕಂತ ಹೇಳಿದರೆ ಗಿಡದಲ್ಲಿ ಜಾಸ್ತಿ ಮಳೆ ಬರುವುದರಿಂದ ಹುಳದ ಸಮಸ್ಯೆ ಉತ್ಪತ್ತಿ ಆಗ್ತದೆ, ವೈಟ್ ಫ್ಲೈಸ್ ಜಾಸ್ತಿ ಆಗ್ತದೆ. ಹಾಗೆಯೇ ಮಳೆ ಜಾಸ್ತಿ ಬೀಳ್ತಾ ಹೋದಾಗೇ ಗಿಡದ ಬುಡಕ್ಕೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳ ಕೊರತೆ ಆಗ್ತದೆ. ಹಾಗಾಗಿ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಈ ಗೊಬ್ಬರಗಳನ್ನು ಹಾಕಿ ಸ್ನೇಹಿತರೆ, ಖಂಡಿತ ನಿಮಗೆ ಮುಂಬರುವ ದಿನಗಳಲ್ಲಿ ಯಶಸ್ಸನ್ನು ಕಾಣಬಹುದು. ಬಟ್ ಸ್ವಲ್ಪ ಶ್ರಮ ಜಾಸ್ತಿ ಪಡಬೇಕು. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದ ಜೊತೆ ಜಾಸ್ತಿಯಾಗಿ ಇರಬೇಕಾಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ದಿನಕ್ಕೊಂದು ರೀತಿ ಮಳೆ ಬರ್ತದೆ, ದಿನಕ್ಕೊಂದು ರೀತಿ ನಮ್ಮ ಗಿಡ ಆಗ್ತದೆ. ಹಾಗಾಗಿ ಗಿಡದ ಬುಡದ ಜೊತೆ ಸ್ವಲ್ಪ ಆದಷ್ಟು ಸಮಯಗಳನ್ನು ಕಳೆಯಿರಿ, ಆದಷ್ಟು ನಿಮ್ಮ ಗಿಡಗಳನ್ನು ನೋಡ್ತಾ ಇರಿ ಸ್ನೇಹಿತರೆ. ಖಂಡಿತ ನಿಮಗೆ ಒಂದಲ್ಲ ಒಂದು ದಿನ ಯಶಸ್ಸು ಸಿಕ್ಕೇ ಸಿಗ್ತದೆ ಸ್ನೇಹಿತರೆ. ನನ್ನ ಜೊತೆ ನಿಮಗೂ ಒಳ್ಳೆಯದಾಗಲಿ ಸ್ನೇಹಿತರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಒಂದು ಮಲ್ಲಿಗೆ ಗಿಡದ ಮಾಹಿತಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.